ಬ್ಯಾಳೆ ಕುದಿಯಾಕಿಟ್ಟೇನಿ, ಬೆಲ್ಲನೂ ಹಾಕೇನಿ. ಇದೊಂದು ಚೂರು ಬೆಲ್ಲ ಕರಗುತನ ಇಟ್ಟು ಇದು ಆರಿದ ಆರುತನ ಸರಸ್ತೇನೆ ಇದನ್ನು. ಪಲ್ಯ, ಅನ್ನ, ಸಾರು, ಬಜ್ಜಿ, ಇನ್ನು ಕಡುಬು ಆಗ್ಬೇಕು. ಇವ ಹೊರ್ಯಾರ ಜಗ್ಗೈತಿ. ಇದು ಆರಿದ ಮ್ಯಾಗ ನೀಲಾಗ ರುಬ್ಕೊಂಬ ಅಂತ ಹೇಳ್ತೇನೆ. ಏನು ಮಿಕ್ಸರ್ನಾಗ ಹಾಕೊಂಬರ್ತಾಳೆ. ಬಡ ಬಡ ಪಲ್ಯ ಮಾಡ್ತೇನೆ. ಬದ್ನಿಕಾಯಿ ಪಲ್ಯ ಮಾಡಿ ಕಟ್ಟಿನ ಸಾರು, ಬಜ್ಜಿ, ಕರಿಗಡುಬು, ಅನ್ನ ಮಾಡ್ಬೇಕಿನ್ನ. ಹಪ್ಪಳ ಶಾಂಡ್ಗಿ ಕರಿ ಅಂತಾರನ್ನ ಕೇಳ್ತೇನೆ ಅತ್ತಿಯರ್ನ. ಕರಿ ಅಂದ್ರೆ ಕರಿತೀನಿ. ಏನು ಹೆಚ್ಚಾನೆಚ್ಚು ಅಮಾಸಿ ದಿನ ಬಜ್ಜಿನ ಕರಿತೀವಲ್ಲ, ಬೇಕಂದ್ರೆ ಕೇಳೇ ಕರೆದಿರ್ತೀವಿ. ಹಪ್ಪಳದ ಶಾಂಡ್ಗಿ ತಿಂತೇವಂದ್ರೆ ಇದು ಮಾಡಿದ್ರಾತು, ಕರೆದ್ರಾತು.
ಕಮಲವ್ವ, ಬ್ಯಾಳಿ ಇದನ್ನ ಆಗಲೇ ಕಟ್ಟದು ಬಸದಿಟ್ಟಿದ್ನಿವ, ಅದಕ್ಕೆ ಇದನ್ನ ಬೆಲ್ಲ ಏಲಕ್ಕಿದ ಹಾಕಿದೆ?
ಹ್ಞೂ ರೀ ಅತ್ತಿಯರ, ಬೆಲ್ಲ ಹಾಕಿ ಏಲಕ್ಕಿ ಜಜ್ಜಿ ಅದು ಹಾಕೇನಿ. ಬೆಲ್ಲ ಕರ್ಗುತನ ಇಟ್ಟೇನ್ರಿ ಒಲಿ ಮೇಲೆ. ಅದು ಆರಿದ ಮೇಲೆ ರುಬ್ಕೊಂಬ ಅಂತ ಹೇಳ್ತೇನೆ ರೀ ನೀಲಾಗ. ಈ ಬದ್ನಿಕಾಯಿ ಪಲ್ಯ, ಕಟ್ಟಿನ ಸಾರು ಅದು ಮಾಡ್ಬಿಡ್ತೇನೆ ನೋಡ್ರಿ ಅತ್ತಿಯರ. ಮತ್ತು ಇಷ್ಟು ಅಡುಗೆ ಮಾಡಿ ತೆಗೆದ್ವಿ ಅಂದ್ರೆ ಕಡ್ಬಿಗೆ ದಾರಿ ಆಕತ್ ನಮಗೆ, ಮತ್ತೆ ಒಲಿ ಬೇಕು, ಅದ್ರ ಸಂಬಂಧ ರೀ.
ಹ್ಞೂ ಆತ, ಏನ್ರ ಹೆಚ್ಚ್ಕೊಡ್ಲೇನ ಪಲ್ಯಕ್ಕ ಅದು?
ಬ್ಯಾಡ್ರಿ ಅತ್ತಿಯರ, ಇಬ್ರದೇ ತೋರಿ, ನಾವು ಮಾಡ್ತೀವಿ. ಇದು ಮಾವಿನ ತಾಳಲ್ ತೊಂಬ ಅಂತ ಹೇಳ್ರಿ. ಮಾವಿನ ತಾಳಲ್ ಇದನ್ನ ಒಂದು ಸ್ವಲ್ಪ ಅಲ್ಲೇ ಕುಂತು ಸರಮ್ನ್ಯಾಗ ಮಾವಿನ ತಾಳಲ್ ಅದು ಪುಣಿಸ್ ಕೊಡ್ರಿ. ಗಂಡು ಮಕ್ಳು ಇದಕ್ಕೆ ಕಟ್ತಾರಿಲ್ಲ, ಅಪ್ಪ್ಯಾಗಾರ ಹೇಳ್ರಿ. ಇದನ್ನ ದೇವ್ರ ಮನೆಗೆ ಒಂದು ಬಾಗ್ಲಕ್ಕೆ ಒಂದು ತಳಲ್ ಕಟ್ಟಕ್ಕೆ ಹೇಳ್ಬೇಕ್ರಿ.
ಹ್ಞೂ, ಅದಾರ ಹಾಕತ್ತಡಿ ಕೆಲಸ ಹೋಗ್ತೀನಿ ನಾನು.
ಯವ್ವ, ಮಾವಿನ ತಳಲ್ ತೊಳೆದು ಇಟ್ಟೇನ್ ಬೇ, ಅಲ್ಲಿ ಪೋಣಿಸ್ಬೇಕು ನೀವು. ನಾ ಪೋಣಿಸಿ ಇದನ್ನ ಕಟ್ಬೇಕನ ತಳಲ್?
ಹ್ಞೂನ್ಪ, ಪೋಣಿಸ್ಬೇಕು. ಅಮ್ಮಗೆ ಹೇಳೇನು ನೋಡು, ಸಣ್ಣ ಬದ ನೋಡು, ಹೊಸ ತೆಗೆದು ಕೊಡು ಅಮ್ಮಗ, ಸಿಗುದಿಲ್ಲ ಮ್ಯಾಲ ಅದ ನೋಡು. ಇದನ್ನ ದೇವ್ರ ಮನೆಗೆ ಒಂದು ಮುಂಚೆ ಬಾಗ್ಲಕ್ಕೆ ಒಂದು ಕಟ್ಬೇಕು ನೋಡು. ಅಮ್ಮನ ಕೈ ಕೊಡು, ಪೋಣಿಸ್ ಕೊಡ್ತಾ ತಳಲ್.
ಹ್ಞೂ ಯವ್ವ, ಆತಾ ಬಿ.
ಇದು ಟ್ಯಾಕ್ಟರ್ ತೊಳಕತ್ತಾರ ಇಲ್ಲ ನಿಮ್ಮ ಅಪ್ಪಾರ? ಎತ್ತದ ತೊಳ್ಕೊಂಬರ್ಬೇಕಿತ್ತು ಹಳ್ಳಕ್ಕೆ ಹೋಗಿ ತೊಳ್ಕೊಂಬರ್ಬೇಕಿಲ್ಲ ನೀನು ಕಾಕನ ಜೊತೆ ಹೋಗಿ?
ಹೋಗ್ತೀನಿ ಬೇ, ಕಾಕ ಬಾ ಅನ್ನ, ಹೋಗಿ ಬರ್ತೇನೆ ಕಾಕನ ಜೊತೆ. ಅಪ್ಪ ಟ್ಯಾಕ್ಟರ್ ಅದು ತೊಳೆಯತ್ತಾನ.
ಹೌದನ? ಆತು ಅಪ್ಪ, ಹಂಗಾರ ಅಮ್ಮನ ಕೈ ಕೊಡು ಹೋಗೋಣ ನಮ್ಮ ಮಾವಿನ ತಳಲ್.
ಹ್ಞೂ ಬೇ.
ಜಳಕಾತನ್ಲ ನಿಂದು?
ಏಯ್, ಆಗಲೇ ಆಗೈತಲ್ ಬೇ ನಂದು ಜಳಕ.
ಏ ಹೌದನೇಪ್ಪ, ನಂಗೆ ಗೊತ್ತಿಲ್ಲಪ್ಪ. ನಾ ಅಡ್ಗೆ ಮಾಡಕ್ಕೆ ಒಳಗೆ ಬಂದು ಕುಂತ್ನೆ. ಚಿಗವ್ ಏನು ಮಾಡಾತ?
ಪೂಜೆ ಮಾಡಕತ್ತಿದ್ ನೋಡು ಚಿಗವ್ವ.
ಹೌದನಪ್ಪ, ಹಾಂ ಆತು. ಬ್ಯಾಳಿ ಇದಾತಿದು, ಬೆಲ್ ಕರಗ್ ತಿಳಿವಿ. ಬದ್ನಿಕಾಯಿ ಒಂದು ಒಗ್ಗರಣೆ ಹಾಕ್ತೀನಿ, ಕಟ್ಟಿನ ಸಾರು ಮಾಡ್ತೀನಿ. ಅಲ್ಲೇದಾತು. ಅಯ್ಯೋ, ಕಡ್ಬಿನ ಹಿಟ್ಟನ್ನ ಅದಿಲ್ಲ ನೋಡು. ಅದಕ್ಕೆ ಏನೋ ಮರ್ತೇನೆ ಏನೋ ಮರ್ತೇನೆ ಅನ್ಸಾಕತ್ತಿತ್ತು. ಯವ್ವ ನೆನಿಬೇಕು ಯವ್ವ, ಅದು ಕಡ್ಬಿನ ಹಿಟ್ಟು ನೆನೆದ್ರೆ ಚಲೋ ಆಕವು ಕಡುಬು. ಹಿಟ್ಟು ನಾದಿಟ್ಟು ಕಟ್ಟಿನ ಸಾರಿಗೆ ಒಗ್ಗರಣೆ ಹಾಕ್ತೀನಿ. ಹೆಂಗೂ ಎಲ್ಲ ಕಟ್ಟಿನ ಸಾರಿಗೆ ಎಲ್ಲ ರುಬ್ಕೊಂಡೇನಿ ಮಸಾಲೆ. ಇದನ್ನ ಒಗ್ಗರಣೆ ಹಾಕೋದು ಎಟ್ಟತಕತಿ. ಮೊದ್ಲು ಹಿಟ್ಟು ನಾದ್ತೀನವ ಯವ್ವ, ನೆನಿಬೇಕದು. ಅತ್ತಿಯರ, ಕಡ್ಬಿಗೆ ಹಿಟ್ಟು ಇಟ್ಟು ನಾದೇನ್ರಿ, ಸಾಕಲ್ರಿ?
ಏ ಹ್ಞೂನ್ವಾ, ಸಾಕಾಳ, ಕಂಡಪಟ್ಟೆ ಅಕ್ಕವು. ಇಟ್ಟ ಕಾಣ್ತದ ಪರಾತರ ದೊಡ್ಡದೈತಿ. ಬೇಡವಾ, ಸಾಕು ಅಕ್ಕತಿ. ಮತ್ತು ಕಂಡಪಟ್ಟೆ ಅಕ್ಕವು, ರಾತ್ರಿಗೂ ಅಕ್ಕವು, ಸಾಕಾಳ. ಇದು ಇದು ಬ್ಯಾಳೆ ಯಾರಿತ್ತಂದ್ರ ನಾನು ರುಕೊಂಬರ್ಲೇನ?
ಹಾಂ, ಬ್ಯಾಳೆ ಯಾರಿದ್ರ ರುಬ್ತೀರ ರೀ ಅತ್ತಿಯರ? ಹ್ಞೂ ಆತು ತೋರಿ, ಹಂಗಾರ ಇದು ಮಾಡ್ರಿ, ನಾ ಕಟ್ಟಿನ ಸಾರಿಗೆ ಒಗ್ಗರಣೆ ಹಾಕ್ಲಾ ರೀ?
ಹ್ಞೂ ಆತು.
ಪಲ್ಯನೂ ಕುದೀತು, ಸಾರಿಗೆ ಒಂದು ಒಗ್ಗರಣೆ ಹಾಕ್ತೇನೆ. ಬಿಸಿಲಿನ ದಿನ ಸಾರು ಪಾರು ಪಲ್ಯ ಚಂದಾಗ ಹುಳಿ ಹಾಕಿ ಚಂದ ಕುದಿಸ್ಬೇಕು, ಇಲ್ಲತಂದ್ರೆ ತಡಿದೇ ಇಲ್ಲ ರಾತ್ರಿ ತನ. ಚಂದ ಕುದಿಲ್ ತಡಿ, ಏನು ಇನ್ನೂ ಟೈಮ್ ಜಗ್ಗೈತಿ. ಇನ್ನು ಅನ್ನ ಮಾಡಿ ತೆಗ್ದೇನಿ.
ಅನ್ನ ಆಗೈತಿ, ಪಲ್ಯ ಆತು, ಸಾರು ಆತು. ಇನ್ನು ಇದನ್ನು ಮಾಡ್ಬೇಕು, ಬಜ್ಜಿ ಒಂದು ಆಗ್ಬೇಕು, ಕಡುಬು ಒಂದು ಆಗ್ಬೇಕು.
ಅಕ್ಕ ಪೂಜೆ ಅದ ಆತಕ್ಕ, ನಂದೆಲ್ಲ ತುಳಸಿ ಕಟ್ಟಿ ಬಾಕ್ಲ ದೇವ್ರ ಮನೆ ಪೂಜೆ ಎಲ್ಲ ಮಾಡಿ ಬಂದ್ ನೋಡಕ್ಕ.
ಪೂಜೆ ಆತ. ಇದನ್ನ ಬಜ್ಜಿ ನಾನು ಬಿಡ್ತೇನೆ ಮನೆ ಕರಿ ಬಾ ಬಡ ಬಡ ಬಜ್ಜಿ ಮಾಡಿ ಒಂದು ತೆಗೆದು ಕಡುಬು ಒಂದು ಕುಂದ್ರಪಪ್ಪ ನೀಲ ಲೇಟ್ ಆಕತಿ. ಇದು ಚಪಾತಿ ಬೇಕಂದ್ರೆ ಉಣ್ಣೋ ಟೈಮಿಗೆ ಬಿಸಿ ಅವು ಲಟ್ಟಿಸ್ ಕೊಡೋಣಂತ. ಹಾಂ.
ಹ್ಞೂ ಅಕ್ಕ, ಹಂಗಾರೆ ನೀ ಬಜ್ಜಿ ಬಿಡಾಕನ ಕರಿತೀನಿ.
ಸಾಕು ವೈನೊಟ್ಟು ಹಿಟ್ಟು ಕಲಸ್ಲೆ ಬಜ್ಜಿದು ನೀಲ.
ಅವ್ ಆಕತ್ ಬಿಡಕ್ಕ, ಇನ್ನೂ ಎಡಿ ಹಿಡಿತಾನ ಯಾರು ತಿನ್ನಂಗಿಲ್ಲ. ಸಾಕ್ ಬಿಡಕ್ಕ ಅಕ್ಕವು.
ಅಕ್ಕವಂತೀಯ?
ಯಾಕ ಒಳಕ ಬೇಕಂದ್ರ ಶಾಡಿಗೆ ಹಪ್ಪಳ ಕರೀನಂತ. ಇದು ಸಾಕ್ ತಗೋ, ಕಡುಬು ಒಂದ್ ಮಾಡ್ಬಿಡೋಣ. ಅತ್ತಿಯಾರು ರುಬ್ಬಕತ್ತಿದ್ರಕ್ಕ, ಇಸ್ಕೊಂಬರ್ಲಾಕ ಹುಣ್ಗ ಅದನ್ನ.
ಒಂದೆರಡು ತೆಗೆದು ಹೋಗುವ.
ತಗೋ ನೀಲ ಇಲ್ಲಿ ಹುಣ್ಗ ರುಬ್ಬೇನ್ ನೋಡು. ಇದನ್ನ ಮಾಡ್ರಿ, ಇದನ್ನ ಬಡ ಬಡ ಕಡುಬು ಮಾಡುವಂತ ತೆಗೆದು ಬಿಡ್ರಿ.
ಅತ್ತಿಯರ ಇದನ್ನ ಶಾಡಿಗೆ ಪ್ರಕಾರಿನನ್ರಿ?
ಕರೀತೀರ ಅವ ನೋಡ್ರಿ, ಹುಡುಗರು ತಿಂತಾವ ಕರೀರಿ. ಗಂಡ್ ಮಕ್ಳು ಜೀವದಾರ ಅನ್ನ ಸಾರು ಇದ್ರ ತಿಂತಾರ ಅಡ್ಡಾಡ್ಕೊಂತ ಚಾದಾಗ ಅದು ಕರೀರಿ. ಹಂಗಾರ ಕಡುಬು ಮಾಡಿ ತೆಗೆದು ಕರೀರಿ. ಇಲ್ಲತಂದ್ರೆ ನಾಳೆ ಹಂಗೂ ಯುಗಾದಿ ಹಬ್ಬ, ಮುಂಜಾನೆ ಇದನ್ನ ಶಾವ್ಗಿ ಬಸಿತೀವಿ, ಮಧ್ಯಾಹ್ನ ಮತ್ತು ಇದನ್ನ ಹೋಳ್ಗೆ ಮಾಡ್ಬೇಕು. ಅದ್ರ ಜೊತೆ ಕರೀರಿ ಅಂತ ಬಿಡು. ಮತ್ತೆ ಇವತ್ತು ಮತ್ತೆ ಶಾಣ್ಗಿ ಹಪ್ಪಳ ನಾಳೆ ಹಾಕವು. ಬ್ಯಾಡ ತಗೋ. ಸರ ಸರ ಶಾವ್ಗೆ ಬಸ್ಕೊಂಡು ಊಟ ಮಾಡ್ತಿದ್ವಿ. ಈ ಸರ ಅಪ್ಪನ ಬಂದನ ಊರಾಗಿದ್ದೆ, ಅದ ಎಲ್ಲಿ ಸಾಲ ತಿನ್ಬೇಕಾದ್ರೆ ಇದ್ರಾಗ. ಅವತ್ತು ನಾಳೆ ಬ್ಯಾಳಿಗೆ ಹಾಕಿ ಹೋಳ್ಗೆ ಮಾಡಿಬಿಡ್ರಿ.
ಹ್ಞೂ ರೀ ಅತ್ತಿಯರ, ಆತು ತಗೋರಿ.
ನೋಡ್ರಿ ಅತ್ತಿಯರಲ್ಲಿ.
ಮಾವಿನ ತಳಲ್ಲಿ ಕಟ್ಟಿದ್ನ ರೀ ಅತ್ತಿರ ಬಾಗ್ಲಕ್ಕ ದೇವ್ರ ಮನೆಗೆ?
ಹ್ಞೂ ಅಕ್ಕಟೆ ನಾಳೆ.
ಇಲ್ಲ, ನಾನು ಕಡ್ಬಿಗೆ ಲಟ್ಟಿಸ್ ಕೊಡ್ತೇನೆ ಬಡ ಬಡ ಎಲ್ಲಿ ನೀನು ತುಂಬಿ ಕರೆದು ಬಿಡು ಕಡುಬ.
ಹ್ಞೂ ಅಕ್ಕ ಆತ.
ಕಡುಬ ಹುಳಿ ಹರಿದಿಟ್ಕೊಂಡೆ ಅಂದ್ರೆ ಬಡ ಬಡ ಲಟ್ಟಿಸಿ ಇದನ್ನ ತುಂಬಿ ಕರಿಯಾಕ ಬರ್ತೈತಿ ಕಡುಬು. ನೀಲ ಅಲ್ಲಿ ತಾಟಿಗೆ ಹಾಕಿ ನೋಡುವ ಎಲಿ, ನೀನು ತುಂಬಿ ಇದನ್ನ ಮಾಡ ಬಡ ಬಡ ಕರಿ.
ಹ್ಞೂ ಅಕ್ಕ. ನೋಡಕ್ಕ ಬೇಷ್ ತುಂಬೇನ ಅಕ್ಕ?
ಮಾಡ್ತೀಯವ ದಂಡಿ ಹತ್ತಕ್ಕೆ ಚಂದಾಗ ಕೊರಿವ, ಇದನ್ನ ಪಾಟ್ತಂಗ ಹತ್ತಕ್ಕೆ. ಮತ್ತೆ ಎಣ್ಣೆಗ ಇದು ಹುಣಗ ಹೊರ ಬೀಳ್ತಂದ್ರೆ ಎಲ್ಲ ಎಣ್ಣೆ ಕೆಡ್ತತದ. ದಂಡಿ ಚಂದಂಗ ಹತ್ತಿಕ್ ಬಿಡು. ಒಂದು 10-15 ಆಗುವಷ್ಟು ತಾಟಿಗೆ ಇಟ್ಕೋವ, ತುಂಬಿ ಒಮ್ಮೆ ಕರ್ದು ಬಿಡೋಣಂತ.
ಹ್ಞೂ ಅಕ್ಕ, ಅಷ್ಟ ಮಾಡೋನ್ ತಗೋ. ಇಲ್ಲ ತಂದ್ರೆ ಎಣ್ಣೆ ಜೋರ್ ಕಾಯ್ತಂದ್ರೆ ಇದಾಗೋದಿಲ್ಲ, ಮಾಡಿಟ್ಕೊಂಡು ಎಣ್ಣೆ ಬಿಸಿಗಿಟ್ರತ್ ಹೌದಿಲ್ಲಕ್ಕ? ನೋಡಕ್ಕ ಬೇಷಕ್ಕಾಗ್ಯಾವ ಅಕ್ಕ ತುಂಬಿದ್ವು.
ಏ ಚಲೋ ಆಗ್ಯಾವಳವ ಇದೇ ನೀ ತುಂಬುವ ಹಂಗಾರ, ನಾನು ಖಾಲಿ ಅದೇನಿ, ಇನ್ನು ಎಲ್ಲಿನೂ ಭಾಳ ಅದಾವು, ನಾ ಕರಿತೀನಿ ತಗೋ. ಹಾಗೆ ದೊಡ್ಡದರ ಇಡ್ಲಿಲ್ಲ ನಾನು, ಮೂರು ಮೂರು ಹಿಡ್ಯಾತವು. ಸಾಕು ಬಿಡು, ಏನು ಮತ್ತು ಭಾಳ ಹಾಕಿದ್ರು ಗಾವ್ ಆಗುದಿಲ್ಲ, ಇಷ್ಟ ಕರೀನಂತ. ಏನು ಕಡುಬು ಒಂದಾದ್ರೆ ಆತ.
ಎಲ್ಲ ಆತಲ್ಲ ಅಕ್ಕ, ಈಗ ಪಲ್ಯ ಮಾಡಿದಿ, ಸಾರು ಮಾಡಿದಿ, ಬಜಿ ಆತಕ್ಕ, ಅನ್ನ ಮಾಡಿ, ಕಡುಬು ಬಂದಾದ್ರೆ ಎಡೆ ಹಿಡಿದ್ರ ಮುಗಿತಲ್ಲಕ್ಕ.
ನಮ್ದು ಆಕತಿ, ಇವ್ರ ಗಂಡು ಮಕ್ಳದೆ ಬಡ ಬಡ ಗಾಡಿ ತೊಳೆದು ಜಾಕ ಮಾಡ್ಯಾರ ಅಲ್ಲಿ ನೋಡು ಅವರು. ಮತ್ತು ನಾವು ಇಲ್ಲಿ ಒಳಗೆ ದೇವ್ರಿಗೆ ಎಡಿ ಹಿಡಿದ್ಮ್ಯಾಗ ಮತ್ತು ಗಾಡಿಗೆ ಅದು ಹಿಡಿಬೇಕಲ್ಲ ಅವ್ರಿಗೆ ಎಡಿನ.
ಹೌದಕ್ಕ, ಎಡೆ ಹಿಡಿದು ಕಾಯಿ ಹೊಡಿಬೇಕು. ಇವರು ಹೋಗ್ಯಾರಕ್ಕ, ಎತ್ತ ತೊಳ್ಕೊಂಬರಾಕ ಹೋಗ್ಯಾರ. ಮಾಮಾರ ಇದನ್ ಮಾಡಾತಾರಕ್ಕ, ಟ್ರ್ಯಾಕ್ಟರ್ದು ತೊಳ್ಯಾತಿದ್ರು. ದನ ಕಟ್ಮನಿ ಎಲ್ಲ ತೊಳೆದ್ರಕ್ಕ ಅವರು, ಅಮಾಸಿ ಇತ್ತಲ್ಲಕ್ಕ ಇವತ್ತ.
ಏ ದಾಸನ ಹರಿದ್ ನೋಡ್ ನಾನು ದನ ಕಟ್ ಮನಿ ತೊಳಿ ಅಂತೇಳಿ ತೊಳೆದ್ರನ ಬೇಷ್ ಆತ್ ಬಿಡು. ನಾನು ನೀ ಎಲ್ಲಿ ಪೂಜೆ ಮಾಡಕ್ಕೆ ಹೋದೆಲ್ಲ ನೀಲ, ಮತ್ತೆಲ್ಲ ಒಲಿ ಇದನ್ನ ತೊಳ್ಕೊಂಡು ಪೂಜೆ ಮಾಡಿ ಅರ್ಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿ ಮತ್ತು ಒಲಿಗೆ ಬಡ ಬಡ ಅಡಿಗೆನ ಇಟ್ಬಿಟ್ಟು ನೀವ. ನಾನು ಮತ್ತೆ ಕುಂದ್ರಲೆ ಕುಂತೇ ಇಲ್ಲ ನೋಡುವ ನೀಲ.
ಹೌದ್ ಬಿಡಕ್ಕ, ಕಂಡಪಟ್ಟಿ ಹೊತ್ತಾತಕ್ಕ, ನೀನು ಒಲಿ ಮುಂದ್ ಮಾಡಾಕತ್ತ. ನೀ ಏನ್ ಮಾಡ್ಬಿಡಕ್ಕ, ನೀ ಆರಾಮ ಇನ್ನು ಕಡೆ ಮಾಡಿ ಸುಮ್ಮನೆ ಕುಂದ್ರ. ನಾ ಎಲ್ಲ ಇವನ್ನ ತಿಕ್ಕೊಂಬಂದು ಸ್ವಚ್ಛ ಮಾಡಿ ಅಡಿಗೆ ಮನೆ ಇದನ್ ಮಾಡಿ ನಾ ಎಲ್ಲರಿಗೂ ಊಟ ಕೊಡ್ತೇನಕ್ಕ ಮಧ್ಯಾಹ್ನ.
ಇವ ಊಟ ಕೊಡೋ ಜವಾಬ್ದಾರಿ ನಿಂದವ. ಕಾಲು ಕೈ ಕಾಲು ಅಂಕರ್ ಮೊಣಕಾಲು ಭಾಳ ಸಾತಾವು ನೀಲ, ನಾ ಕಡೆ ಮಾಡಿ ಹೋಗಟ್ ಕುಂದಿರ್ತೀನಿ ಯವ್ವ.
ಆತು ಅಕ್ಕ, ನೀ ಏನು ಮಾಡಬೇಡ, ನಾ ಎಲ್ಲ ಮಾಡ್ತೀನಿ. ಇಷ್ಟೊತ್ತನ ನಾನು ಬರೀ ಪೂಜೆ ಮಾಡಿದ್ನಕ್ಕ, ನೀನು ಮತ್ತೆ ಎಲ್ಲ ಅಡಿಗೆ ಮಾಡಿ ಇಟ್ಟಿ, ನಾ ಎಲ್ಲ ಮಾಡ್ತೀನಿ ಆ ಉಳ್ಕಿದ ಕೆಲಸನ.
ಬೇಡವಾ, ನಿನಗೂ ಬೇಕಾಕತಿ. ಬಡ ಬಡ ಇಬ್ರು ಕೂಡಿ ಮಾಡಿ ಕುಂದ್ರುನಂತ ಊಟಕ್ಕೆ ನೀ ಕೊಡೆ ಎಲ್ಲರಿಗೂ.
ನೀಲ ನಿಂದ ಏನಾರು ಕೆಲಸ ಐತನವ ಮತ್ತೆ ಎಡಿದು ಹಿಡಿದು ನಿಮ್ಯಾಗ ನಾನು ಉಳ್ಕಿದ್ದು ತುಂಬಿ ಕೊಡ್ತೇನೆ. ಕರಿವಲ್ಲ ಕಮಲವ್ವ. ಬ್ಯಾಡಾಡ್ರಿ ಅತ್ತೆ, ರಾತ್ರಿ ಇನ್ನೊಂದು ದಿವಸ ಐತಿ ಬಾಡೋದು, ಮತ್ತೆ ಎಲ್ಲಿ ಕುಂದಿರ್ತೀರಿ? ಬ್ಯಾಡ್ರಿ, ಮೊದ್ಲ ಕಾಲು ನೋವು ಅದಾವ ನೀವು. ನಾ ಇಬ್ರು ಮಾಡ್ತೀವಲ್ರಿ, ಇನ್ನೂ ಗಂಡ್ ಮಕ್ಳು ಜಳಕನ ಆಗಿಲ್ಲ ಅವ್ರದ್ದು. ಏನು ಮತ್ತೆ ಸುಮ್ಮನೆ ನಿಮಗೆ ಹಚ್ ಕುಂದ್ರದೇನು, ಮಾಡ್ತೀವಲ್ರಿ ಅತ್ತೀರ ನಾವೆಲ್ಲ ಕೆಲಸನ.
ಹೌದ್ರಿ ಅತ್ತೀರ, ಕಾಲು ನೋವು ಅದಾವು, ಬ್ಯಾಡ್ ಕುಂದ್ರು ರೀ. ಮತ್ತೆ ಬಿಗಿನ ಮ್ಯಾಗ ಕುಂದ್ರದು ಮೊಣಕಾಲು ನೋವು ಅಕ್ಕವು, ನಾವು ಮಾಡ್ತೀವಲ್ರಿ ಅತ್ಯಾರ. ಇದು ರೀ ಮಧ್ಯಾಹ್ನ ಊಟ ಆದ್ಮ್ಯಾಗ ಹಾಕೊಳಕ ಎಲ್ಲಿ ಹರದ್ರಿ ಅನ್ರಿ ಅಪ್ಪ್ಯಾಗ?
ಹೇಳಿ ಹಂಗಾರ. ಹ್ಞೂ, ಹೇಳ್ತೀನಿ. ನಾವು ಅಡಿಕೆ ಅದಾವನಿಲ್ಲ, ಸುಣ್ಣ ಅದು ತರಿಸ್ಲೇನು?
ಏ ನಿನ್ನೆ ತರಿಸಿಟ್ಟೇನ್ರಿ ಸುಣ್ಣ ಅದು, ಮತ್ತು ಅಮಾಸೆ ಎಲ್ಲ ತರೋಂಗಿಲ್ಲ, ಕೊಡ್ತಾವ ಇಲ್ಲ ಅಂಗಡ್ಯಾಗ ಅಂತೇಳಿ ಮತ್ತು ನಿನ್ನೆ ತರಿಸಿ, ಅವ್ರೇನು ಅಂಗಡ್ಯಾಗ ನಡ್ಸೋದಿಲ್ಲ ಬಿಡ್ರಿ, ಕೊಡ್ತಾರ. ಅಡಿಕೆ ಅದೆಲ್ಲ ನಿನ್ನೆ ತರಿಸಿಟ್ಟೇನು ಹೇಳ್ರಿ ಅತ್ಯಾರ.
ಅದನ್ನು ಅಬೇಷ್ ಆತ್ ಬಿಡು. ಅವರು ಗಂಡ್ ಮಕ್ಳು ಊಟ ಮಾಡಿದ್ಮೇಲೆ ಮತ್ತೆ ಎಲ್ಲಿ ಇಟ್ಕೆ ಬೇಡ್ತಾರ. ಪೂಜೆ ಮಾಡಕ್ ಹೋದಾಗ ಗಿರ್ಜಾಕರ್ ಪೂಜೆ ಮಾಡತ್ತಿದ್ರ ಹೊರಗೆ, ಅವರು ಬ್ಯಾಗ್ ಇಟ್ಟಿದ್ರಂತೆ. ಆತನವ ಕಡುಬು ನೀಲ ಅಂತಂದ್ರೆ ಯಾಕೆ ಮಾಡಾತಾಳ್ರಿ ಅಂತಂದೆ. ಅಯ್ಯೋ ಕಮಲಕ್ ಕುಂತ್ರ ಅಡ್ಗಿನ ಒಂದ್ ತಾಸ್ನ್ಯಾಗ ಹೊಡೆದ್ ಹಾಕ್ತಾ ತಗೋ ಎಲ್ಲ, ಮತ್ತೆ 12 ಅಂದ್ರೆ ಖಾಲಿ ಕುಂದಿರ್ತೀರಿ ನಾಲ್ಕು ತಂಗ್ಯಾರ ಮಾತಾಡ್ಕೊಂತ ಕೆಲಸ ಮುಗಿಸಿ ಅಂತ ಅನ್ನತ್ತಿದ್ರೆ.
ಹೌದನ? ಅದು ಒಂದ ಪಾಪ, ಮತ್ತು ಮನ್ಯಾಗ ಒಬ್ರು ಬಿಟ್ಟು ಒಬ್ರು ಮಾಡುವರಿಲ್ಲ, ಮತ್ತು ಹಂಗಾಗಿ ಲೇಟ್ ಆಕತೆ. ಏನೋ ಇಬ್ಬರ ಇರಲಿ ಒಬ್ಬರೇ ಇರಲಿ, ಮತ್ತು ಮಾಡಿದ್ ಮಾಡೋದಲ್ವ ಎಲ್ಲ ಅಮಾಸೆ ಅಂದಾಗ.
ಹೌದಕ್ಕ, ಕೆಲಸ ಭಾಳ ಆಕತ್ತಕ್ಕ ಅಮಾಸಿಗೆ ಹೊರೆದು ಮತ್ತು ಬ್ಯಾಳಿಗೆ ಹಾಕಿ ಎಲ್ಲ ಮಾಡೋರಾಗನ ಮತ್ತೆ ಕಂಡಪಟ್ಟಿ ಹೊತ್ತಾಕತ್ತಕ್ಕ.
ಒಂದು ನಾಲ್ಕಕ್ಕೆ ಎದ್ದೇವಿ, ಇಲ್ಲಿ ತನ ಆತು ನೋಡುವ ಇನ್ನೂ ಕೆಲಸ ನಮ್ದು.
ಹೆಂಗ್ ಟೈಮ್ ಹೋಗತನ ಬಿಡಾಕ, ಬೆಳಕು 6 ಗಂಟೆ ಆತಿಲ್ಲ, ತಡಾನ ಇಲ್ಲಕ್ಕ, ಬೆಳಕು ಹೆಂಗ್ ಹೋಗತ್ತೆ ಗೊತ್ತಾಗೋದಿಲ್ಲ ಹೊತ್ತು. ನಿಮ್ದು ಅಡಿಗೆ ಹೇಗಿದ್ರೆ ಒಟ್ಟು ಚಾ ಮಾಡ್ಕೊಡ್ರಿ ಅವ್ವ. ಮುಂಜಾನೆ ದೌಡ ಕುಡ್ದಿದ್ದ, ಒಂದಿಟ್ಟು ಚಾ ಇಟ್ಕೊಡ್ರಿ ಕಮಲವ್ವ. ನೀಲ ನೀನಾರ ಇಡುವ ಒಟ್ಟು ಚಾ ರೀ ಅತ್ಯಾರ, ಇಡ್ತೇನೆ ತಡ್ರಿ, ಕುಂದ್ರ ಬರ್ರಿ. ನಾನೇ ಇಡು ಹಾಕಿದ್ ನೋಡ್ರಿ, ಕುಂದ್ರ ಬರ್ರಿ ಅತ್ಯಾರ, ಕಾಸು ಕೊಡ್ತೀನಿ. ಅಕ್ಕ ಕುಡಿತೇನಕ್ಕ ಚಾ ನೀನು?
ಯವ್ವ ನನಗೊಟ್ಟು ಕಾಸು ಕೊಡುವೆ ಯವ್ವ.
ಆತನೋ ಎಲ್ಲ ಅಡಿಗೆ?
ಹ್ಞೂ ರೀ ಅತ್ಯಾರ, ಎಲ್ಲ ಆತು ನೋಡ್ರಿ. ಕಟ್ಟಿನ ಸಾರು, ಬಜ್ಜಿ, ಬದ್ನಿಕಾಯಿ ಪಲ್ಯ, ಅನ್ನ, ಕಡುಬು ಎಲ್ಲ ಆತ್ರಿ. ಇನ್ನು ಮಧ್ಯಾಹ್ನ ಚಪಾತಿ ತಿಂತೇವಂದ್ರೆ ಬದ್ನಿಕಾಯಿ ಪಲ್ಯದಾಗ ಚಪಾತಿ ಮಾಡ್ತೇವ್ರಿ. ಕಡುಬು ಭಾಳ ಅದಾವ್ರಿ ಅತ್ಯಾರ. ಮತ್ತು ಇದನ್ನ ತುಪ್ಪ ಹಚ್ಕೊಂಡು ಕಡುಬು ತಿಂದ ಮ್ಯಾಗ ಒಟ್ಟು ಅನ್ನ ಸಾರು ಬಜ್ಜಿ ತಿಂತೇವೆ ಅಂದ್ರೆ ಹಂಗೆ ತಿನ್ವಲ್ರ, ಹೌದಿಲ್ರಿ ಅತ್ಯಾರ?
ಹ್ಞೂ ಆತು, ಬಿಸಿಲೈತಿ, ಇನ್ನೇನು ಚಪಾತಿ ಹೊಕ್ಕ ಬಿಡ ಜಳದಾಗ ಜಳ. ಕಡುಬು ತುಪ್ಪ ಹಚ್ಕೊಂಡು ತಿಂತಾರ, ಸುಡು ಸುಡು ತುಪ್ಪ. ಇದನ್ನ ಕಾಸಿಡ್ರಿ ಒಟ್ಟು, ಇದನ್ನ ಒಲಿ ಮೇಲೆ ಜಳಕ್ಕಿಡ್ರಿ, ಕಾಯ್ತೈತಿ. ಇದನ್ನ ಊಟಕ್ಕೆ ಕೊಡ್ರಿ ಅಂತ ಮಧ್ಯಾಹ್ನಕ್ಕೆ ಎಲ್ಲರಿಗೂ.
ಹ್ಞೂ ರೀ ಅತ್ಯಾರ.
ಎರ್ಕೊಂಡ್ತಲಿ ನೀನೇ ಎರ್ಕೊಂಡ್ರಿ, ನೀವು ಮತ್ತೆ ಎರ್ಕೊಂಡ್ರಿ ನೀವು?
ಯವ್ವ ಅಮಾಸಿ ದಿನ ಎರ್ಕೊಬೇಡಂದ್ರಲ್ರಿ ಅತ್ಯಾರ, ಹಂಗಾಗಿ ಹಿಂದಿನ ದಿನನೇ ಎರ್ಕೊಂಡ್ಬಿಟ್ಟಿರ್ತೀವಿ ರೀ ಅತ್ಯಾರ. ನಮ್ಮ ಅಮಾಸಿಗೆ ಎರ್ಕೊಳ್ಳೋದೇ ಇಲ್ರಿ ಈಗ.
ಹ್ಞೂ, ಅದಕ್ಕೆ ಕೇಳಿದ್ನ್ಯಾ. ದೌಡ ಎದ್ರಂತ ದೌಡ ಮಾಸೆ ಆತ್ ನೋಡುವ. ದೌಡ ಎದ್ದಿರಿ, ನಾನು ಎಬ್ಸೇ ಇಲ್ಲ. ನೀವು ಇಬ್ರು ನಾಲ್ಕಾದ್ರೆ ಎದ್ದಿರೇನು?
ಇಬ್ರದ ಬಿಡ್ರಿ ಅತ್ಯಾರ, ಏನ ಎದ್ ನೀವರ ಮಾಡ್ತೀರಿ ಪಾಪ, ಸುಮ್ಮನೆ ಮಾಡಿರಲ್ಲ ಇಷ್ಟು ದಿನ ಸಾಕ್ರಿ. ಹ್ಞೂ, 4 ಗಂಟೆಗೆ ಎದ್ದಿದ್ವಿ ರೀ ಅತ್ಯಾರ ಇಬ್ರು. ಮತ್ತು ನಾ ಎದ್ದು ನೀರು ಕಾಯಕ್ಕೆ ಎಲ್ಲ ಸಾಧ್ಯ ಮಾಡಿದ್ನಿ ರೀ. ಜಳಕಕ್ಕೆ ನೀರಿಗೆ ಅದು ಕಾಯಾಕಿಟ್ನೆ. ನೀಲ ಬಡ ಬಡ ಅಂಗಳ ಬಾಕ್ಲ ಕಸ ಹೊಡೆದು ರಂಗೋಲಿ ಹಾಕಿದ್ಲು. ನಾ ಒಳಗಿನ ಕಸ ಹೊಡೆದು ಕಲ್ಲು ಒರೆಸಿ ಜಾಕ ಮಾಡಿ ಬಂದು ಒಲೆ ಪೂಜೆ ಮಾಡಿ ಅಡಿಗೆ ಇಟ್ನೆ. ಆಕೆ ಪೂಜೆ ಮಾಡಿ ಬಂದ್ಲು ರೀ.
ಹ್ಞೂ, ದೌಡಾಗೈತೆ ಅವ.
ಬಡ ಬಡ ಕೆಲಸ ಮುಗಿಸ್ಕೊಂತಾರೆ ನಿಶ್ಚಿಂತ ಆಕತೆ ರೀ ಅತ್ತಿಯರ. ನೀಲ, ನೀನು ಇದನ್ನ ಮಾಡುವ, ಚಾ ಕುಡೋದು ಉಷ್ಟು ಅಡ್ಗೆವೆಲ್ಲ ಹೆಗಲು ತೊಳೆದು ದೇವ್ರಿಗೆ ಎಡಿ ಮಾಡುವ ಮಾಡಿ ನೀನು ನೈವೇದ್ಯ ಮಾಡಬಾರ. ನಾನು ಅಷ್ಟು ಮಾಡಿ ಕೂಡಿಸ್ಕೊಂಡು ಹೋಗಿ ತಿಕ್ಕೊಂಡು ಬರ್ತೇನೆ ನಾನು. ಬಿಸಿಲೈತಿ, ನೀವು ಒಳಗಿನ ಮಾಡ, ನಾನು ನಳೆ ಕುಂತು ಬಡ ಬಡ ತಿಕ್ಕೊಂಬರ್ತೇನೆ ನಾನಿಲ್ಲ.
ಯಾರ್ತವಕ್ಕ, ಇಬ್ರು ತಿಕ್ಕೊಂಬ್ರನಂತ, ಒಬ್ರು ತಿಕ್ಕೊಬ್ರು ತೊಳಿನಂತ ಬಿಡಕ್ಕ.
ಯುಗಾದಿ ಅಮಾವಾಸ್ಯೆ ನೋಡ್ರಿ, ಹೆಂಗೆ ಮಾಡಿದ್ವಿ ರೀ ಇವತ್ತು ಇನ್ನ ಕತೆ ಅಂತಂದು ಕಮೆಂಟ್ ಮೂಲಕ ತಿಳಿಸಿರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡದೆ ಭಾಳ ಜನ ನೋಡಾತ್ತೀರಿ. ನಿಮ್ಮ ಸಪೋರ್ಟ್ ಸಹಕಾರ ಬೇಕ್ರಿ ನಮಗೆ. ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಅವ್ರ ಕಡೆಯಲ್ಲಿದ್ದನ್ನು ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳ್ರಿ. ಮತ್ತು ಲೈಕ್ಸ್ ಕೊಡೋದ್ರ ಮರಿಬೇಡ್ರಿ ದಯವಿಟ್ಟು. ನಮ್ಮ ಕತೆಗಳು ಇಷ್ಟ ಆಗ್ಯಾವ ಇಲ್ಲ ಅಂತ ನಮಗೆ ಲೈಕ್ಸ್ ಕೊಟ್ಟಾಗ ಗೊತ್ತಾಕತ್ರಿ. ದಯವಿಟ್ಟು ಲೈಕ್ಸ್ ಕೊಡೋದು ಮರಿಬೇಡ್ರಿ. ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊಳಕತ್ತೀರಿ, ಎಲ್ಲರಿಗೂ ಈ ಕಮಲಕ್ಕನ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗಲಿ. ಯಾರೆಲ್ಲ ಎಕ್ಸಾಮ್ ಬರೆಯಾಕತ್ತೀರಿ, ಎಲ್ಲರಿಗೂ ಆಲ್ the best ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ. ಇವತ್ತಿನ ಕತೆ ಹೆಂಗಿತ್ತು ಅಂತಂದು ತಿಳಿಸೋದು ಮರಿಬೇಡ್ರಿ. ಮತ್ತು ಮುಂದಿನ ಕಥೆಯೊಂದಿಗೆ ಬರ್ತೀವಿ ರೀ. ನಮಸ್ಕಾರ ರೀ.